ಭಾರತ ಈಗ ಸ್ಥಿತ್ಯಂತರ ಕಾಲಘಟ್ಟದಲ್ಲಿದ್ದೇವೆ. ವಿಕೃತಿಯನ್ನೇ ಸಂಸ್ಕೃತಿ ಅಂತ ಬಿಂಬಿಸುವಂತ ಕಾಲಘಟ್ಟದಲ್ಲಿ ಸಂಸ್ಕಾರ ಭಾರತಿ ಸಂಸ್ಕಾರವನ್ನು ತಾಯಿ ಭಾರತೀಯ ಸೇವೆಯನ್ನು ಮಾಡೋದಕ್ಕಾಗಿ ರಾಷ್ಟ್ರೀಯ ಸಂಘಟನೆಯಾಗಿ ಕಳೆದ ನಾಲ್ಕು ದಶಕಗಳಿಗೂ ಮಿಗಿಲಾದಂತಹ ಸೇವೆಯನ್ನು ಮಾಡ್ತಾ ಬಂದಿದೆ. ಸಂಸ್ಕಾರ ಭಾರತಿ ಈಗ ಹೊಚ್ಚ ಹೊಸದಾಗಿ ಒಂದು ಹೊಸ ಕಾರ್ಯಕಾರಿಣಿ ಬಂದಾದ ನಂತರ ಇದು ಮೊಟ್ಟ ಮೊದಲ ಅಂತಹ ಒಂದು ಕಾರ್ಯಕ್ರಮ. ತಾವು ಗಮನಿಸಿದ್ದೀರಿ, ಒಂದು ಶೋಭಾಯಾತ್ರೆಯನ್ನ. ಯಾಕೆ ಶೋಭಾಯಾತ್ರೆ ಅನ್ನೋದು ಯಾರೋ ಕೇಳ್ತಾ ಇದ್ರು, ನಾನು ಹೇಳಿದೆ, ಮನಸ್ಸಿನ ಕ್ಷೋಭೆ ಜಾಸ್ತಿ ಇರ್ಬೇಕಾದ್ರೆ ಶೋಭೆ ಮೂಡಿಸುವಂತ ಮತ್ತೆ ದೇಸಿ ಕಲೆಗಳತ್ತಿಗೆ ನಾವು ಹೋಗ್ಬೇಕು, ಆ ತರ ಆ ಕಡೆ ನಮ್ಮ ನಡಿಗೆ ಇರಬೇಕು ಅಂತ ಹೇಳುವಂತ ಕಾರ್ಯಕ್ರಮ ಈ ಅಮೃತ ಚಿತ್ರೋತ್ಸವ ಮಾಡಿದ್ದೇವೆ ನಾವು. ಸಾಮಾನ್ಯವಾಗಿ ಸತ್ತ ಮೇಲೆ ಬದುಕಿದಂತ ಜನ ಇದ್ದಾರೆ, ಆದ್ರೆ ಬದುಕಿದ್ದಾಗ್ಲೇ ಸತ್ತ ಮಂದಿ ನಮ್ಮಲ್ಲಿ ಹೆಚ್ಚು. ಹಾಗಾಗಿ ಸತ್ಪ್ರಜೆ ಅಂತ ಕರಿಬೇಕಾದಾಗ ಸತ್ತ ಪ್ರಜೆಗಳ ನಾವು ಅಂತ ಯೋಚನೆ ಮಾಡುವ ಹಾಗಾಗ್ಬಿಡುತ್ತೆ. ಪದವಿ ಭಾಗ ಸತ್ತ ಪ್ರಜೆ ಆಗಬಾರದು, ಸತ್ಪ್ರಜೆಯೇ ಆಗಬೇಕು ಅಂತ ಹೇಳಿ ಸಂಸ್ಕಾರ ಭಾರತೀಯ ಹಿರಿಯರು ಅದ್ಭುತವಾದಂತಹ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತ ವೇದಿಕೆಯ ಸಂಸ್ಕಾರ ಭಾರತಿ ವತಿಯಿಂದ ಅಮೃತ ಚಿತ್ರೋತ್ಸವ ಮಾಡಿದ್ದೇವೆ. ನೂರ ಹದಿನೈದು ಕಲಾವಿದರು ಒಮ್ಮೆಲೆ ಕರ್ನಾಟಕದಾದ್ಯಂತ ಬಂದಂತ ನೂರ ಹದಿನೈದು ಕಲಾವಿದರು ಇಂದು ಈ ಸಂಸ್ಕಾರ ಭಾರತೀಯ ವತಿಯಿಂದ ಆಯೋಜಿಸಲಾದಂತಹ ಈ ಚಿತ್ರ ಮಹತ್ವ ಇದನ್ನ ಇಲ್ಲಿ ಇಂದು ಅವರು ನಮ್ಮೆಲ್ಲರ ಗಮನಕ್ಕೆ ತರುವಂತಿದ್ದಾರೆ.
ಒಂದು ವೇದಿಕೆ ಬೇಕಾಗುತ್ತೆ ಕಲಾಭಿವ್ಯಕ್ತಿಗಾಗಿ. ಅಂತ ಅಭಿವ್ಯಕ್ತಿಗೆ ವೇದಿಕೆ ಸಂಸ್ಕಾರ ಭಾರತಿ ತುಂಬಾ ಉಚ್ಚತಮ ಅಂತ ಹೇಳೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಯಾಕೆಂದ್ರೆ ಇಲ್ಲಿರುವವರು ನಾವೇ ಗಮನಿಸಿಕೊಂಡಾಗೆ ಕಲೆ ಗುಂಪುಗಳಲ್ಲೂ ತುಂಬಾ ಕಲೆ ಗುಂಪುಗಾರಿಕೆಗಳಿವೆ. ಆ ಎಲ್ಲ ಗುಂಪುಗಾರಿಕೆಗಳನ್ನ ತೊಡೆದು ಇಲ್ಲಿ ಸಮ ಶ್ರಮ ಅದಕ್ಕೆ ಬೆಲೆ ಕೊಡ್ತಾ ಸಂಸ್ಕಾರ ಭಾರತಿ ಇಂದಿಲ್ಲಿ ಮೊಟ್ಟ ಮೊದಲಿಗೇನು ಈ ನಮ್ಮ ಹೊಸ ಕಾರ್ಯಕಾರಿಣಿ ಬಂದಿದೆ ಬೆಂಗಳೂರಿನಲ್ಲಿ ಚಿತ್ರಕಲಾ ಪರಿಷತ್ತಿನ ಸಹಯೋಗದೊಟ್ಟಿಗೆ ನಮ್ಮ ಬೆಂಗಳೂರಿನ ಅಷ್ಟೂ ಜನ ಪದಾಧಿಕಾರಿಗಳು ಕರ್ನಾಟಕದಾದ್ಯಂತ ಇರುವಂತ ಮೇರು ಸದೃಶ ಕಲಾವಿದರು ಅವರೆಲ್ಲರನ್ನೂ ಒಂದೇ ಕೂಡಿಸಿ ನಾವು ಮೊದಲು ಅನ್ಕೊಂಡಿದ್ದು ಎಪ್ಪತ್ತೈದನೇ ವರ್ಷವನ್ನ ಹೀಗೆ ನಾವು ಸಂಭ್ರಮಿಸೋಣ ಅಂತ. ಆದ್ರೆ ಅಂದುಕೊಂಡ ಎಪ್ಪತ್ತೈದು ಕಲಾಕೃತಿಗಳು ಮಿಗಿಲಾಗಿ ಸುಮಾರು ನೂರ ಹದಿನೈದು ಕಲಾಕೃತಿಗಳನ್ನ ಇಂದಿಲ್ಲಿ ನೋಡಕ್ ಸಾಧ್ಯವಾಗುತ್ತೆ. ದಯಮಾಡಿ ಭೂತ ಮತ್ತೆ ವರ್ತಮಾನ ಮತ್ತು ಭವಿಷ್ಯದ ಭಾರತವನ್ನ ಕಣ್ತುಂಬಿಕೊಳ್ಳೋಕ್ಕಾಗಿ, ಅದರಲ್ಲೂ ನಮ್ಮ ಕಲಾವಿದರು ಅವರ ಕಂಗಳಿಂದ ಉತ್ಪತ್ತಿಯಾದಂತಹ ಇಂಥ ಕಲಾಕೃತಿಗಳನ್ನ ನೋಡೋಕ್ಕಾಗಿ ಇಪ್ಪತ್ತೇಳರವರೆಗೆ ಇರಬಹುದಾದಂತಹ, ಇಂದು ಮೊದಲುಗೊಂಡು ಇಪ್ಪತ್ತೇಳರವರೆಗೆ ಇರಬಹುದಾದಂತಹ ಈ ಕಲಾಕೃತಿಯ ಪ್ರದರ್ಶನಕ್ಕಾಗಿ ಎಲ್ಲರೂ ದಯಮಾಡಿಸಬೇಕು, ಧಾವಿಸಿ ಬರಬೇಕು ಅಂತ ನಾನು ಆಗ್ರಹಿಸ್ತೇನೆ. ನಮಸ್ಕಾರ.